ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಅಗಲಕೋಟೆ ಹ್ಯಾಂಡ್ ಪೋಸ್ಟ್ನ ದೋಣ್ಕುಪ್ಪೆಯ CNS model English ಸ್ಕೂಲ್ನ ಆವರಣದಲ್ಲಿ CNS ಶಾಲೆಯ 23ನೇ ಶಾಲಾ ವಾರ್ಷಿಕೋತ್ಸವ CNS ಕಲಾ ವೈಭವ 2025ರ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಕಂಚುಕಲ್ ಬಂಡೆ ಮಠದ ಮಠಾಧ್ಯಕ್ಷರಾದ ಶ್ರೀ ಶ್ರೀ ಮಹಾಲಿಂಗ ಸ್ವಾಮಿಗಳು, CNS ಶಾಲೆಯ ಸಂಸ್ಥಾಪಕ ಕಾರ್ಯದರ್ಶಿ TM Roopa Basavaraju, doctor Munirajappa, doctor C Nanjundaiah, CNS ಶಾಲೆಯ ಮುಖ್ಯ ಶಿಕ್ಷಕ ಧನಂಜಯ, ಗಂಗರಾಜು, ರಮೇಶ್ ಗುಪ್ತಾ, ವಸಂತಕುಮಾರ್, ಸುರೇಶ್, ಪಾರ್ವತಮ್ಮ ಧನಂಜಯ ರವರುಗಳು ದೀಪ ಬೆಳಗಿಸುವುದರ ಮೂಲಕ 23ನೇ CNS ಕಲಾ ವೈಭವ 2025ರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ವೇದವಂದಿತ ನಾಟ್ಯಲೋಲ ವಿನಾಯಕ ಪಾದ ಪದ್ಮಗಳ ಸಿರಿಧೂಳಿ ಕೊಟ್ಟು ಪಾವನ ಬೀಸುವ ಗಾಳಿ, ಪಾದ ಪದ್ಮಗಳ ಸಿರಿಧೂಳಿ ಕೊಟ್ಟು ಪಾವನ ಬೀಸುವ ಗಾಳಿ, ಸಾಟಿ ದೈವವದು ನಿನಗೆಲ್ಲಿ ಈರೇಳು ಲೋಕಗಳಲ್ಲಿ, ಸಾಟಿ ದೈವವದು ನಿನಗೆಲ್ಲಿ ಈರೇಳು ಲೋಕಗಳಲ್ಲಿ, ವೇದವಂದಿತಾದಿ ನಾಟ್ಯಲೋಲ ವಿನಾಯಕ.
ಶ್ಲೋಕ. ಶ್ರೇಯಾನ್ ದ್ರವ್ಯಮಯಾತ್ ಯಜ್ಞಾತ್ ಜ್ಞಾನಯಜ್ಞಃ ಪರಂತಪ ಸರ್ವಂ ಕರ್ಮಾಖಿಲಂ ಪಾರ್ಥ ಜ್ಞಾನೇ ಪರಿಸಮಾಪ್ಯತೆ. ಅರ್ಥ: ಓ ಅರ್ಜುನ, ಹಣದಿಂದ ಮಾಡಿರುವ ಯಜ್ಞಗಳಾದ ದಾನ, ಭೋಜನ ಇತ್ಯಾದಿ ಧಾರ್ಮಿಕ ಕಾರ್ಯಗಳಿಗೆ ಹೋಲಿಸಿದರೆ ಜ್ಞಾನಯಜ್ಞವು ಹೆಚ್ಚು ಶ್ರೇಷ್ಠವಾಗಿದೆ ಮತ್ತು ಶಾಸ್ತ್ರಾಧಾರಿತ ಕ್ರಿಯೆಗಳು ಸಂಪೂರ್ಣವಾಗಿ ನಿಜವಾದ ಆಧ್ಯಾತ್ಮಿಕ ಜ್ಞಾನದಲ್ಲಿ ಅಂತ್ಯಗೊಳ್ಳುತ್ತದೆ. ವಚನ: ರೇಷ್ಮೆ ಹುಳು ತನ್ನ ನೂಲಿನಿಂದಲೇ ಬಂದಿಯಾಗುವುದು. ಅದರಂತೆಯೇ ಪ್ರಾಪಂಚಿಕ ಮನುಷ್ಯನು ತನ್ನ ಕರ್ಮದ ಬಲೆಯಲ್ಲಿ ಸಿಕ್ಕಿ ಬೀಳುವನು. ಶ್ರೀರಾಮಕೃಷ್ಣ ಪರಮಹಂಸರು. Thank you.
ಅಡಗಿ ನಿದ್ರಿಪುದಲ್ಲಿ ಚೈತನ್ಯದಗ್ನಿ ಮಿಡಿಯ ಪರಸತ್ವ ವಿದ್ಯುತ್ ದೀಪ್ತಿಯದನಾಗ ನಡೆಯುವುದದುವೇ ಜೀವಿಯಲು ಮಂಕುತಿಮ್ಮ, ನಡೆಯುವುದದು ಜೀವಿಯಲು ಮಂಕುತಿಮ್ಮ. ಅಂದರೆ ಜಡವಸ್ತು ಎಂಬುದು ಈ ಭಗವಂತನ ಸೃಷ್ಟಿಯಲ್ಲಿ ನಿದ್ರಾವಸ್ಥೆಯಲ್ಲಿರುವ ಚೇತನವಷ್ಟೇ. ಅದರಲ್ಲಿ ಚೈತನ್ಯವೆಂಬ ಅಗ್ನಿ ಅಡಗಿ ನಿದ್ರಿಸುತ್ತಿದೆ. ಆ ಪರಬ್ರಹ್ಮನ ವಿದ್ಯುತ್ ಬೆಳಕು ಅದನ್ನು ಅದಿರಿಸಿದರೆ ಅದು ಜೀವಿಯಂತೆ ಚಲಿಸುತ್ತದೆ ಎಂದು ಇಲ್ಲಿ ಬೆಳಗುತ್ತಿರುವ ಚೈತನ್ಯ ಎಂಬ ಅಗ್ನಿ ಜ್ಯೋತಿಗೆ ನಮಸ್ಕರಿಸುತ್ತಾ ಈ ಸುಂದರ ಸವಿಸಂಜೆಯ CNS ಕಲಾವೈಭವ ಸಮಾರಂಭದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಮಹನೀಯರಿಗೂ ಹೃದಯಪೂರ್ವಕ ನಮಸ್ಕಾರಗಳು. ಆತ್ಮೀಯ ಸಹೃದಯ ಬಂಧುಗಳು, ಆಪತ್ತಿಲ್ಲದ ಸಂಪತ್ತು ವಿದ್ಯೆ. ಅಜ್ಞಾನ ಮತ್ತು ಭಯ ಎರಡನ್ನೂ ಓಡಿಸುವ ಏಕೈಕ ಅಸ್ತ್ರ ವಿದ್ಯೆ. ಇದು ಪ್ರತಿ ವ್ಯಕ್ತಿಯಲ್ಲಿ ಪರಿಪೂರ್ಣತೆಯನ್ನು, ಜೀವನವನ್ನು ನಡೆಸುವ ಸಾಮರ್ಥ್ಯವನ್ನು ನೀಡುತ್ತದೆ. ಅಂತಹ ಸಾಮರ್ಥ್ಯವನ್ನು ಈ ಸುತ್ತಮುತ್ತಲಿನ ಗ್ರಾಮೀಣ ಭಾಗದ ಮಕ್ಕಳಲ್ಲಿ ಬೆಳೆಸಬೇಕು ಎಂಬ ಸದುದ್ದೇಶ ಇಟ್ಟುಕೊಂಡು ಸನ್ಮಾನ್ಯ ಶ್ರೀಯುತ ದಿವಂಗತ DN ಬಸವರಾಜುರವರು 2002ರಲ್ಲಿ CNS ಎಂಬ ಹೆಸರಿನ ಈ ಶಾಲೆಯನ್ನು ಸ್ಥಾಪಿಸಿದರು. ಇಂತಹ ಮಹತ್ ಕಾರ್ಯ ಮಾಡಿದ ಶ್ರೀಯುತರನ್ನು ಈ ಶುಭ ಸಮಾರಂಭದಲ್ಲಿ ಸ್ಮರಿಸುತ್ತಾ, ಹೃದಯಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, 2025-26ನೇ ಸಾಲಿನ ವಾರ್ಷಿಕ ವರದಿಯನ್ನು ತಮ್ಮೆಲ್ಲರ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಶಾಲೆಯು 2002ರ ಜೂನ್ನಲ್ಲಿ ಪ್ರೀ ನರ್ಸರಿ, LKG ಮತ್ತು UKGಯ 49 ವಿದ್ಯಾರ್ಥಿಗಳು ಹಾಗೂ 3 ಮಂದಿ ಶಿಕ್ಷಕರಿಂದ ಪ್ರಾರಂಭವಾಗಿ ಪ್ರಸ್ತುತ 2025-26ನೇ ಸಾಲಿನಲ್ಲಿ ಪ್ರೀ ನರ್ಸರಿಯಿಂದ 10ನೇ ತರಗತಿಯವರೆಗೂ 570 ಮಕ್ಕಳು ವಿದ್ಯಾಭ್ಯಾಸ ಮಾಡುವುದರ ಜೊತೆಗೆ 30 ಶಿಕ್ಷಕರು ಹಾಗೂ ಶಿಕ್ಷಕೇತರ ವರ್ಗದವರು ಕಾರ್ಯನಿರ್ವಹಿಸುತ್ತಿರುತ್ತಾರೆ. ಇಂದು ಈ ಶಾಲೆಯು 23ನೇ ವರ್ಷದ ಯಶಸ್ವಿ ವಾರ್ಷಿಕೋತ್ಸವವನ್ನು ಆಚರಿಸಿಕೊಳ್ಳುತ್ತಿದೆ. ದಿನಾಂಕ 2/5/2025ರಂದು ಪ್ರಸ್ತುತ 2025-26ನೇ ಸಾಲಿನ ಶಾಲಾರಂಭವನ್ನು 10ನೇ ತರಗತಿ ವಿದ್ಯಾರ್ಥಿಗಳಿಂದ ತರಗತಿ ಕೊಠಡಿಯ ಹೊಸ್ತಿಲ ಪೂಜೆ ಮಾಡಿಸಿ ವಿದ್ಯಾರ್ಥಿಗಳಿಗೆ ಹೂಗುಚ್ಛ ಮತ್ತು ಯಶಸ್ಸಿನ ರಹಸ್ಯ ಪುಸ್ತಕವನ್ನು ನೀಡಿ ಸ್ವಾಗತಿಸಲಾಯಿತು. ಜೂನ್ 5ರಂದು ವಿಶ್ವ ಪರಿಸರ ದಿನ, ಜೂನ್ 21ರಂದು ವಿಶ್ವ ಯೋಗ ದಿನವನ್ನು ಆಚರಿಸಿ ಆ ದಿನಗಳ ಮಹತ್ವವನ್ನು ತಿಳಿಸಲಾಯಿತು. ದಿನಾಂಕ 25/7/25ರಂದು ಭವತಾರಿಣಿ ಆಶ್ರಮ ವತಿಯಿಂದ ಮಾತಾಜಿ ವಿವೇಕಮಯಿಯವರು ರಜತ ಪಥ ಉಪನ್ಯಾಸ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿರುತ್ತಾರೆ. ಈ ಸಂದರ್ಭದಲ್ಲಿ ಮಕ್ಕಳಿಗೆ ವಿವೇಕಾನಂದರ ಆದರ್ಶಗಳನ್ನು ಮಾತಾಜಿಯವರು ತಿಳಿಸಿಕೊಟ್ಟಿರುತ್ತಾರೆ. ಒಮ್ಮೊಮ್ಮೆ ಹಾರಿ ಒಮ್ಮೊಮ್ಮೆ ಬೀಳುವ ಪಟಗಳ ಹಬ್ಬವನ್ನು ದಿನಾಂಕ 5/7/25ರಂದು ಪೂರ್ವ ಪ್ರಾಥಮಿಕ ಮಕ್ಕಳಿಗೆ ಸಾವನದುರ್ಗ, 12/7/25ರಂದು ಪ್ರಾಥಮಿಕ ಮಕ್ಕಳಿಗೆ ಮಾರ್ಕೋನಹಳ್ಳಿ, ದಿನಾಂಕ 27/7/25ರಂದು ಪ್ರೌಢಶಾಲೆಯ ಮಕ್ಕಳಿಗೆ ಹದ್ದಿನಕಲ್ಲು ಬೆಟ್ಟದಲ್ಲಿ ಆಯೋಜಿಸಿದ್ದು, ಇದರಲ್ಲಿ ಮಕ್ಕಳು ಉತ್ಸಾಹದಿಂದ ಭಾಗವಹಿಸಿ ಸಂತೋಷಪಟ್ಟಿರುತ್ತಾರೆ. 2025-26ನೇ ಸಾಲಿನ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖಾ ವತಿಯಿಂದ ಆಯೋಜಿಸಿದ್ದ ಹಿರಿಯ ಮತ್ತು ಪ್ರಾಥಮಿಕ ಪ್ರೌಢಶಾಲಾ ವಿಭಾಗದ ಹೋಬಳಿ, ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಹಲವಾರು ಸ್ಪರ್ಧೆಗಳಲ್ಲಿ ವಿಜೇತರಾಗಿರುತ್ತಾರೆ. 9ನೇ ತರಗತಿಯ ಚಂದ್ರಶೇಖರ್ ಗೌಡ, 10ನೇ ತರಗತಿಯ ಲಿಖಿತ್ ಬಾಲಾಜಿ ಎಂಬ ವಿದ್ಯಾರ್ಥಿಗಳು ಕುಸ್ತಿ ಪಂದ್ಯದಲ್ಲಿ ರಾಜ್ಯ ಮಟ್ಟದಲ್ಲಿ ಭಾಗವಹಿಸಿದ್ದು, ಲಿಖಿತ್ ಬಾಲಾಜಿ ವಿದ್ಯಾರ್ಥಿ ತೃತೀಯ ಸ್ಥಾನವನ್ನು ಗಳಿಸಿ ಶಾಲೆಯ ಕೀರ್ತಿಯನ್ನ ರಾಜ್ಯ ಮಟ್ಟದಲ್ಲಿ ಕೊಂಡೊಯ್ದಿರುತ್ತಾರೆ. ಈ ಮಕ್ಕಳನ್ನು ಶಾಲೆಯು ಅಭಿನಂದಿಸುತ್ತಾ ಕ್ಲಸ್ಟರ್ ಮತ್ತು ಹೋಬಳಿ ಹಂತದ ಪ್ರತಿಭಾ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಹಲವಾರು ಸ್ಪರ್ಧೆಗಳನ್ನು ಭಾಗವಹಿಸಿ ಹಲವಾರು ಪ್ರಶಸ್ತಿಗಳನ್ನು ಪಡೆದ ಮಕ್ಕಳಿಗೆ ಶಾಲೆ ಅಭಿನಂದಿಸುತ್ತಿದೆ.
ಈ ಒಂದು ವಿಶೇಷವಾದಂಥ ಕಾರ್ಯಕ್ರಮ ಶಾಲಾ ಕಾಲೇಜುಗಳಲ್ಲಿ ವರ್ಷಕ್ಕೊಮ್ಮೆ ಕಲಾ ವೈಭವ ರೀತಿಯಲ್ಲಿ ನಡೆಸ್ತಕ್ಕಂಥದ್ದು ಸಹಜವಾಗಿರ್ತಕ್ಕಂಥದ್ದು. ಮಕ್ಕಳ ಪ್ರತಿಭೆಗೆ ಕೂಡ ಒಂದು ಅವಕಾಶವನ್ನು ಕೊಟ್ಟಂತಾಗುತ್ತೆ. ಈ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಲ್ಲಿ ವ್ಯಾಸಂಗ ಮಾಡಿರ್ತಕ್ಕಂಥ ಬಹಳಷ್ಟು ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನಲ್ಲಿ ಪಾಸಾಗಿ ಇದೀಗ ತಾನೇ ಗೌರವಕ್ಕೆ ಪಾತ್ರರಾಗಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ತುಂಬ ಸಂತೋಷ. ಈ ಸಂಸ್ಥೆ ಅತ್ಯಂತ ಹೆಚ್ಚಿನ ಮಟ್ಟದಲ್ಲಿ ಮಕ್ಕಳ ಪ್ರತಿಭೆಯನ್ನು ಗುರುತಿಸ್ತಕ್ಕಂಥದ್ದು, ಮಕ್ಕಳಿಗೆ ಸರಿಯಾದ ರೀತಿಯಾದಂತಹ ಶಿಕ್ಷಣವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ ಅನ್ನೋದನ್ನು ನಾವು ಈ ಸಂದರ್ಭದಲ್ಲಿ ನೋಡಿದ್ದೇವೆ. ಇಂತಹ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಲ್ಲಿ ಓದಿಸ್ತಾ ಇರ್ತಕ್ಕಂಥ ಪೋಷಕ ಬಂಧುಗಳು, ವಿದ್ಯಾರ್ಥಿಗಳು, ನೀವೆಲ್ಲರೂ ಕೂಡ ತುಂಬ ಧನ್ಯರು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತಾ ಇದ್ದೇನೆ. ವಿದ್ಯಾ ದದಾತಿ ವಿನಯಂ ಅನ್ನೋ ಒಂದು ಮಾತಿದೆ. ವಿದ್ಯೆ ಅಂತಕ್ಕಂಥದ್ದು ವಿನಯವನ್ನು ಕೊಡುತ್ತೆ. ಹಾಗಾಗಿ ವಿದ್ಯೆಯನ್ನ ಕಲಿತರೆ ಮಾತ್ರ ಸಾಕಾಗೋದಿಲ್ಲ, ಸಂಸ್ಕಾರ ಸಹಿತವಾದಂಥ ವಿದ್ಯೆಯನ್ನ ಕಲಿಬೇಕು. ಇದಕ್ಕೆ ಬರೀ ಶಿಕ್ಷಕರು ಮಾತ್ರ ಕಾರಣರಾಗೋದಿಲ್ಲ, ಪೋಷಕ ಬಂಧುಗಳು ಕೂಡ ಇದಕ್ಕೆ ಸಹಕಾರ ಮಾಡಬೇಕು. ಬರೀ ವಿದ್ಯೆ ಕಲಿತು ಪಠ್ಯಾಧಾರಿತ ಏನು ಮಾರ್ಕ್ಸ್ ಓರಿಯೆಂಟೆಡ್ ಈ ಒಂದು ಸರ್ಟಿಫಿಕೇಟ್ ತಗೊಂಡ್ರೆ ಸಾಕಾಗೋದಿಲ್ಲ ಇವತ್ತಿನ ಯುವ ಪೀಳಿಗೆ. ಇದರಲ್ಲಿ ಸಂಸ್ಕಾರ ಸಹಿತವಾಗಿರ್ತಕ್ಕಂಥ ಗುಣಮಟ್ಟದ ಶಿಕ್ಷಣವನ್ನು ಪಡಿಬೇಕು, ಸಂಸ್ಕಾರವನ್ನು ಮೈಗೂಡಿಸ್ಕೊಳ್ಬೇಕು. ಆಗ ಮಾತ್ರ ಇಲ್ಲಿ ಪಡೆದಂಥ ವಿದ್ಯೆ ಸಾರ್ಥಕ ಆಗುತ್ತೆ, ಮುಂದಿನ ಜೀವನವನ್ನು ನೀವು ಹಸನು ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋದನ್ನ ನಾವೆಲ್ಲರೂ ಕೂಡ ಮಾಡಬೇಕು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.